ಗೆಳೆಯರೆ, ಯಾವುದೇ ಮಂತ್ರವಿಲ್ಲದೆ ಕೇವಲ 10 ಸೆಕೆಂಡುಗಳಲ್ಲಿ ಸಂಭೋಗ ವಶೀಕರಣ ಮಾಡಬಹುದು. ಕೇವಲ 10 ಸೆಕೆಂಡುಗಳಲ್ಲಿ ನೀವು ಯಾರನ್ನ ಬೇಕಾದರೂ ಸಂಭೋಗಕ್ಕೆ ರೆಡಿ ಮಾಡಿಕೊಳ್ಬಹುದು. ನಾವು ಹೇಳುವ ಸಣ್ಣ ಉಪಾಯವನ್ನ ನೀವು ಮಾಡಿದ್ದೇ ಆಗಿದ್ದಲ್ಲಿ ನೀವು ಯಾರನ್ನ ಬೇಕಾದರೂ ಸಂಭೋಗಕ್ಕೆ ವಶೀಕರಣ ಮಾಡಿಕೊಳ್ಬಹುದು. ಮತ್ತೆ ಸ್ನೇಹಿತರೆ, ನೀವು ಯಾರನ್ನಾದರೂ ಪ್ರೀತಿಸುತ್ತಿದ್ದರೆ ಅಥವಾ ಇಷ್ಟಪಟ್ಟಿದ್ರೆ ಅವರು ಎಷ್ಟೇ ದೂರವಿದ್ರೂ ನಿಮ್ಮ ಹತ್ತಿರ ಬರುತ್ತಾರೆ. ನೋಡಿ ಸ್ನೇಹಿತರೆ, ನೀವು ಈ ತಂತ್ರವನ್ನ ಕೇವಲ ಬುಧವಾರ ಮತ್ತು ಶುಕ್ರವಾರ ಮಾತ್ರ ಮಾಡಬೇಕಾಗತ್ತೆ. ಈ ಒಂದು ವಿಧಾನ ಮಾಡಲು ಬೇಕಾಗುವ ಸಾಮಗ್ರಿಗಳು ಏನೆಂದರೆ, ಒಂದು ಕೈವಸ್ತ್ರದ ಸೈಜ್ನ ಸಮವಸ್ತ್ರವನ್ನು ತೆಗೆದುಕೊಳ್ಳಿ. ಅದರೊಂದಿಗೆ ಒಂದು ಕೆಂಪಾದ ಪೆನ್ನನ್ನು ತೆಗೆದುಕೊಳ್ಳಿ. ನೀವು ಈಗ ಆ ವಸ್ತ್ರದ ಮೇಲೆ ನೀವು ಯಾರನ್ನ ಸಂಭೋಗಕ್ಕೆ ರೆಡಿ ಮಾಡ್ಕೊಳ್ಬೇಕು ಅನ್ಕೊಂಡಿದ್ದೀರಾ ಮತ್ತು ಯಾರನ್ನ ವಶೀಕರಣ ಮಾಡ್ಕೋಬೇಕು ಅನ್ಕೊಂಡಿದ್ದೀರಾ ಅವರ ಹೆಸರನ್ನ ಬರೆದುಕೊಳ್ಳಿ. ಈಗ ಸ್ನೇಹಿತರೆ, ನಾವು ನಿಮಗೆ ವಿಡಿಯೋದಲ್ಲಿ ತೋರಿಸಿದಂತಹ ಓಂ ಅಶ್ಯ ಕಾಮಾಕ್ಷ ಮಂತ್ರಾಕ್ಷ ಅಶೋಧಿ ಈ ಮಂತ್ರವನ್ನ 5 ಬಾರಿ ಬರೆದುಕೊಳ್ಳಿ. ಅದಾದ ನಂತರ ನೀವು ಯಾರನ್ನ ವಶೀಕರಣ ಮಾಡ್ಕೋಬೇಕು ಅನ್ಕೊಂಡಿದ್ದೀರೋ ಅಥವಾ ಸಂಭೋಗಕ್ಕೆ ರೆಡಿ ಮಾಡ್ಕೋಬೇಕು ಅನ್ಕೊಂಡಿದ್ದೀರೋ ಅವರನ್ನ ವಸ್ತ್ರವನ್ನ ನಿಮ್ಮ ಕೈನಲ್ಲಿ ಹಿಡಿದುಕೊಂಡು ಅವರ ಬಗ್ಗೆ ಸ್ವಲ್ಪ ಹೊತ್ತು ನೆನಪಿಸಿಕೊಳ್ಳಿ ಸ್ನೇಹಿತರೆ. ಹೀಗೆ ಮಾಡಿದ ಮೇಲೆ ವಸ್ತ್ರವನ್ನ 3 ಗಂಟೆಗಳ ಕಾಲ ನಿಮ್ಮ ಹತ್ತಿರನೇ ಇಟ್ಟುಕೊಳ್ಳಿ. 3 ತಾಸಿನ ಮೇಲೆ ಅದನ್ನ ಸುಟ್ಟು ಬೂದಿ ಮಾಡಿಕೊಳ್ಳಿ. ಹೀಗೆ ಮಾಡಿದ್ರೆ 10 ಸೆಕೆಂಡ್ನಲ್ಲಿ ನಿಮ್ಮ ವಶದಲ್ಲಿ ಬರ್ತಾರೆ, ನಿಮ್ಮನ್ನ ಸಂಪರ್ಕಿಸ್ತಾರೆ. ತಪ್ಪದೆ ಈ ತಂತ್ರ ಮಾಡಿ, ನಿಮ್ಮ ಕೆಲಸ ಸಕ್ಸಸ್ ಆಗುತ್ತೆ 100%. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಮತ್ತಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.